ಹ್ಮ್ ಸರಿ ಬಾ ಇಲ್ಲ ಇಲ್ಲ.
ಸರಿ ಅಣ್ಣ, ಏ ಇರ್ಲಿ ಕೊಡ್ಕ.
ನಾವು ಲಾಸ್ಟ್ ವೀಕ್ ಆದ್ಮೇಲೆ ಟ್ರೈ ಮಾಡೋದು.
ಬನ್ನಿ.
ಹೌದಾ?
ಲಾಸ್ಟ್ ಹಾ ನಿಜ ನಿಜ ಅನ್ಎಕ್ಸ್ಪೆಕ್ಟೆಡ್ಲಿ.
ಈಗ ನೀವು ನಾಳೆ ಬರ್ತಾರೆ ಅನ್ನೋದು ನಿಮಗೆ ಗೊತ್ತಿರಲಿಲ್ಲ. ಒಳ್ಳೇದಾಗಬೇಕು ಅಂತ ಈಗ
ಹ್ಮ್ ಬರ್ಲಿ ಎಲ್ಲ ತಗೊಳ್ಳಿ ಅಣ್ಣ.
ತಲೆ ತಲೆ ತಲೆ.
ಎಲ್ಲ ಆಯ್ತು.
ಅದನ್ನೇ ಹೇಳ್ತೀನಿ ಸರ್, ಒಳ್ಳೇದಾಗಬೇಕು ಅಂತ ಸಂದರ್ಭದಲ್ಲಿ ಎಲ್ಲ ಒಳ್ಳೇದಾಗಬೇಕು, ಸಮಯ ಬರ್ಬೇಕು ಅನ್ನೋದು ಅದಕ್ಕೆ.
ಹ್ಮ್ ಹಾ?
ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆ ಸ್ವಿಮ್ಮಿಂಗ್ ಪೂಲ್ ಸೂಪರ್ ಸರ್. ನಿಜ ನಮಗೆ ಎಂಟ್ರೆನ್ಸ್ ಬರ್ತಿದ್ದಂಗೆ ತುಂಬಾ ಖುಷಿ ಆಗುತ್ತೆ.
ಏಕೆಂದ್ರೆ ಸರ್ ನಾವು ವಿಶಾಖಪಟ್ಟಣದಲ್ಲಿ ಇದ್ದಿದ್ದು, ನಾವೀಗ ಇಲ್ಲಿಗೆ ಶಿಫ್ಟ್ ಆಗಿ ಈಗ ಒಂದ್ ಸಿಕ್ಸ್ ಮಂತ್ ಆಯ್ತು, ಸಿಕ್ಸ್ ಮಂತ್ ಸೆವೆನ್ ಮಂತ್ಸ್ ಆಯ್ತು.
ಹಾ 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 ಹಾ
ಬಂದ್ಮೇಲೆ ಲೈಫ್ ಮತ್ತೆ ಹಳ್ಳಿ ಅದು ಇದು ಅನ್ಕೋಬಾರ್ದು. ನಾನು ಎಲ್ಲಿರ್ತೀನಿ ಆ ಜಾಗ ನನಗೆ ಚೆನ್ನಾಗಿ ಮಾಡ್ಕೋಬೇಕು ಅನ್ನೋದು ನನ್ನ ಆಸೆ.
ಹೌದೌದು. ವಾ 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 ವಾ,
ಅದನ್ ಬಿಟ್ಟು ನಾನು ಅಲ್ಲಿದ್ದಾಗ ಅಲ್ಲೇ ಎಲ್ಲೋ ಹೋಗ್ತೀನಿ ಇದ್ ಮಾಡ್ತೀನಿ ಅನ್ನೋದ್ಕಿಂತ ನಮ್ಮೂರಲ್ಲಿ ನಮ್ ಜಾಗದಲ್ಲಿ ನಾವು ಇದ್ಕೊಂಡು ನಾವು ಚೆನ್ನಾಗಿದ್ರೆ ಅದ್ ಖುಷಿ ತರತ್ತಲ್ಲ ಅನ್ನೋ ಉದ್ದೇಶದಲ್ಲಿ.
ಹಾ,
ರಜಾ ಬನ್ನಿ.
ತುಂಬಾನೇ ಸಂತೋಷ ಆಗುತ್ತೆ ನನಗೆ.
ಹ್ಮ್
ಎಷ್ಟು ಚೆನ್ನಾಗಿದೆ ನಮಗೆ. Super sir.
ನೋಡಿ ಹಳ್ಳಿಲೇ ಹಾ
ಯಾರು ಈ ತರ ಹಳ್ಳಿಲಿ ಮನೆ ಮಾಡ್ಕೊಂತಾರೆ ಸರ್?
ಇಲ್ಲ ಮಾಡೋಣ
ಯಾವ ಹಳ್ಳಿ ಅಣ್ಣ ಇದು?
ಒಳ್ಳೆ ಬದುಕಾಗ್ಲಿ.
ನಿಜವಾಗ್ಲೂ ತುಂಬಾ
ಯಾವ ಹಳ್ಳಿ ಹೆಸರೇನಿದು?
ಶೆಟ್ಟಿ
ಸಿಟ್ಲೇಳಿ ಅಂತ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ಹಾಸನ ಹತ್ರ ಇರ್ತಕ್ಕಂಥ ಶೆಟ್ಟಿಹಳ್ಳಿ ಅನ್ನೋ ಒಂದು ಗ್ರಾಮಕ್ಕೆ ಬಂದೆ.
ಹ್ಮ್
ನನಗೆ ಹರೀಶ್ ಅಣ್ಣವರು ಒಂದು ಕಾರ್ಯಕ್ರಮ ಇದೆ ಬನ್ನಿ ಅಂತ ಕರೆದ್ರು, ಆಯ್ತು ಅಂತ ಬಂದ್ವಿ ಇವತ್ತು. ಬಟ್ ಇಲ್ಲಿ ಬರುವಾಗ ನನ್ಗೆ ತುಂಬಾನೇ ಸಂತೋಷ ಆಯ್ತು. ಹಳ್ಳಿಗಳು ಯಾವ ರೀತಿ ಡೆವಲಪ್ ಆಗ್ತಾ ಇದೆ, ಹಳ್ಳಿಲಿರ್ತಕ್ಕಂಥ ಜನ ಆಗಿರ್ಬೋದು ಎಷ್ಟು ಫ್ರೀಡಮ್ ಆಗಿ ಒಳ್ಳೆ ವಾತಾವರಣದಲ್ಲಿ ಜೀವನ ಮಾಡ್ತಾ ಇದಾರೆ ಅಂದ್ರೆ ತುಂಬಾ ಅದ್ಭುತ ಅನಿಸ್ತು. ಇವ್ರ ಮನೆಗ್ ಬಂದಾಗ ನನಗೆ ಸಿಟಿಲ್ ಕೂಡ ಇಂಥ ಮನೆಗಳು ಸಿಗೋದು ತುಂಬಾ ಕಮ್ಮಿ ಅನಿಸ್ತು. ಯಾಕಂದ್ರೆ ನೋಡ್ರಿ ಎಷ್ಟು ಚೆನ್ನಾಗಿ ಹಳ್ಳಿ ಮನೆಯಲ್ಲೇ ಸ್ವಿಮ್ಮಿಂಗ್ ಪೂಲ್ ಇಂದ ಎಲ್ಲ ಮಾಡ್ಕೊಂಡು ಮಕ್ಳಿಗೆ ಎಷ್ಟು ಅನುಕೂಲ ಕೂಡ ಮಾಡ್ಕೊಟ್ಟಿದ್ದಾರೆ. ಸೊ ಹೇಗಣ್ಣ ಇದು ಸಾಧ್ಯ?
ಹ್ಮ್
ಹಳ್ಳಿಲಿ ಈ ತರ ಒಂದ್ ಮನೆ ನಾನು ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು.
ಹೇಗೆ ಸಾಧ್ಯ ಅಂದ್ರೆ ಕಷ್ಟಪಟ್ಟು ದುಡ್ದಿದೀವಿ ಸರ್. ಆಮೇಲೆ ನನಗೇನಂದ್ರೆ ಈ ಸಮಾಜದಲ್ಲಿ ಎಲ್ಲಾ ಜನರು ನಮ್ಗೆ ಈಗ ನಾವು ಹೋಗಿರೋ ಜಾಗನ, ನಾವ್ ಇರೋ ಜಾಗನ ಚೆನ್ನಾಗ್ ಮಾಡ್ಕೋಬೇಕು.
ಹ್ಮ್
ಚೆನ್ನಾಗಿರೋ ಜಾಗಕ್ಕೆ ಹೋಗ್ಬಿಟ್ಟು ನಾನು ಅಲ್ಲಿ ಇದ್ರೆ ಅದು ದೊಡ್ಡದಾಗಲ್ಲ.
ಹೌದೌದೌದು
ನಾವ್ ಈ ರೀತಿ ಮಾಡಿದಾಗ ಇನ್ನೊಬ್ರು ನೋಡಿದವ್ರಿಗೆ ಇನ್ಸ್ಪಿರೇಷನ್ ಆಗುತ್ತೆ.
ಹೌದು
ನಾವು ಮಾಡ್ಕೋಬೋದಲ್ಲ, ನಮ್ ನಮ್ಮ ಊರ್ ಬಿಟ್ಟು ನಾನು ಯಾಕೆ ಸಿಟಿಗೆ ಹೋಗ್ಬೇಕು? ಈಗ ಎಲ್ಲರ ಹತ್ರನೂ ಕಾರ್ ಇದೆ, ಬೈಕ್ ಇದೆ, ಹತ್ತು ಹದಿನೈದು ಕಿಲೋಮೀಟರ್ ಟ್ರಾವೆಲ್ ಮಾಡೋದು ದೊಡ್ಡ ವಿಷಯನೇ ಅಲ್ಲ.
ಹೌದು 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 ಹೌದು
ನನ್ನ ಊರಲ್ಲಿ ನಾವ್ ಹಿಂಗ್ ಮಾಡ್ಕೊಳ್ತಾವ ಇನ್ನೊಬ್ರಿಗೆ ಇನ್ಸ್ಪಿರೇಷನ್ ಆಗುತ್ತೆ.
ಖಂಡಿತ. ಈಗ ಒಳಗಡೆ ಬರುವಾಗ ಒಂದ್ ಮಾತು ಹೇಳಿದ್ರಿ, ನಾವು ವಿಶಾಖಪಟ್ಟಣದಲ್ಲಿ ಇದ್ವಿ, ಬಟ್ ಹಳ್ಳಿಲಿ ಜೀವನ ಮಾಡ್ಬೇಕಂತ ನಮ್ಗೆ ಬಹಳ ಆಸೆ ಇತ್ತು.
ಆದ್ರಿಂದಾಗಿ ಹ್ಮ್ ಹ್ಮ್
ಹಳ್ಳಿಗ್ ಬಂದು ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಡೆವಲಪ್ ಮಾಡ್ಕೊಂಡು ಇದೀರ.
ಅದಕ್ಕೆ ನಾವ್ ಇಲ್ಲೇ ಮಾಡ್ಕೊಂಡು.
ಇವ್ರನ್ನ ತುಂಬಾ ಸಮಸ್ಯೆಗಳು ಮಾಡ್ತಿದ್ದಾರೆ.
ಓಕೆ ಓಕೆ
ಬಟ್ ಅಂದ್ರೆ ಅವ್ರಿಗೆ ಇಷ್ಟ ಇದೆ, ಬಟ್ ಏನಂದ್ರೆ ಇಲ್ಲಿ ಇಲ್ಲೇ ಪರ್ಟಿಕ್ಯುಲರ್ ಸ್ಟೇ ಆಗಿ ಇನ್ನು ದೊಡ್ಡ ಮಟ್ಟಕ್ಕೆ ಮಾಡ್ಬೇಕಂತ ಒಂದು ಮನ್ಸಲ್ಲಿ ಇದು ಅಭಿಲಾಷೆ ಇಟ್ಕೊಂಡಿದ್ದಾರೆ.
ಅಂದ್ರೆ ನಿಮ್ಮ ಕಾರ್ಯಗಳನ್ನ ನಾನು ತುಂಬಾ ನೋಡಿದೀನಿ. ನಿಜವಾಗ್ಲೂನು ನಿಮ್ಮ ಭೇಟಿಯಾಗೋ ಅದೃಷ್ಟ ನನಗ್ ಸಿಕ್ತಲ್ಲ ಇವತ್ತು, ನನಗ್ ಖುಷಿ ಅದು ಇವತ್ತು ನಿಜವಾಗ್ಲೂ ಖುಷಿ.
ಸಿಕ್ ನಮ್ದೇ ಪುಣ್ಯ ಅಂತ. ಅದೇ ಹುಟ್ಟ ಹುಟ್ಟು ಬರ್ತಡೇ ಇವತ್ತಣ್ಣ
ಆ ಈ ದಿನದ
ಹುಟ್ಟುಹಬ್ಬನ Happy birthday sir.
ಅದು.
Thanks thanks. ಇಂಥ ದಿನದಲ್ಲಿ ನಿಮ್ಮನ್ನ ಭೇಟಿ ಮಾಡಿದ್ದು ನಿಜವಾಗ್ಲೂ ತುಂಬಾ ಖುಷಿ ತಂದಿದೆ. ಅಂದ್ರೆ ನೀವು ಮಾಡ್ತಿರೋ ಕೆಲ್ಸಕ್ಕೆ ನಿಮ್ಮ ಇನ್ಸ್ಪಿರೇಷನ್ ಆಗ್ಬೇಕು ಜನಗಳು. ಏನಂದ್ರೆ ನಮ್ದು ನಾವು ಅನ್ನೋದ್ ಬಿಟ್ಟು ನಮ್ ಪಕ್ಕದವ್ರು ಇವತ್ತು ಯಾರಿಗೂ ತಿನ್ನಕ್ಕೆ ಉಣ್ಣಕ್ಕೆ ಮಲ್ಗಕ್ಕೆ ಯಾರಿಗೂ ಕೊರತೆ ಇಲ್ಲ ಸರ್, ಕೊರತೆ ಇಲ್ಲ.
ಕೊರತೆ ಇಲ್ಲ, ಅದನ್ನ ಕರೆಕ್ಟಾಗಿ.
ಅದ್ರಲ್ಲಿ ತುಂಬಾ ಕೆಲವರು ಏನೋ ಯಾವ್ದೋ ಕಾರಣಾಂತರಗಳಿಂದ ಅವ್ರು ಬಂದಿರ್ತಾರೆ ಹೊರಗಡೆ, ಅವ್ರನ್ನ ನೀವು ಗುರುತಿಸಿ ಮಾಡ್ತಾರೆ ಕೆಲ್ಸನ.
ಹೌದು,
ಹ್ಯಾಟ್ಸ್ ಆಫ್ ನಿಮ್ಗೆ ನಿಜವಾಗ್ಲೂ ನಮಸ್ಕಾರ.
thank you
ಮಾಡ್ಬೇಕು, ನೀವು ಮಾಡಿ, ನಿಮ್ಗೆ ಎಲ್ಲಾರ್ ಸಹ ಸಪೋರ್ಟ್ ನಮ್ದ. ನೀವು ವೈಯಕ್ತಿಕವಾಗಿ ನಾವು ಇದ್ದೇ ಇರ್ತೀವಿ ಸರ್, ನಮ್ ಜೊತೆ ನೀವು ಸಂಬಂಧ ಇಟ್ಕೊಂಡಿರಿ.
thank you sir,
ಇಲ್ಲಿ ಹಾಸನಕ್ಕೆ ಬಂದಾಗ ಯಾವಾಗ್ಲೇ ಆಗ್ಲಿ ಒಂದ್ ಫೋನ್ ಮಾಡಿ, ನನ್ನ ಅಲ್ಲಿ ನಿಮ್ಗೆ ಏನ್ ಬೇಕಾದ ರೀತಿ ಎಲ್ಲದನ್ನು ನನ್ನ ಕಡೆಯಿಂದ ಆದಷ್ಟು ನಾನು ಮಾಡ್ಕೊಡ್ತೀನಿ.
thank you sir.
But ನಿನ್ನೆ ಸರ್ ನೀವು ಹೇಳಿದಕ್ಕೆ ಅಣ್ಣ,
ಹಾ,
ಹ್ಮ್
ಒಂದು ಹನ್ನೆರಡು ಮಧ್ಯಾಹ್ನ ಸಂಜೆ ಆರು ಗಂಟೆ ಹೇಳಿದಕ್ಕೆ ಈಗ ಕರ್ಕೊಂಡ್ ಅದೇ ಏನಂತ ಬೇರೆ ತರ ಒಂಥರ.
ಇಲ್ಲ, ಯಾಕಂದ್ರೆ ಹರೀಶ್ ಅಣ್ಣವರು ಅಷ್ಟು ನಮ್ಮ ಮೇಲೆ ಪ್ರೀತಿ, ಹರೀಶ್ ಅಣ್ಣವ್ರ ಮೇಲೆ ನಮಗ್ ಪ್ರೀತಿ.
ಹ್ಮ್ ಹ್ಮ್
ಇಲ್ಲಿ ಯಾವ ಊರು ಏನ್ ಕಾರ್ಯಕ್ರಮ ನಡೀತದೆ ನಮ್ಗೆ ನಿಜವಾಗ್ಲೂ
ಹೌದಾ
ಏನು ಗೊತ್ತಿಲ್ಲ, ಹರೀಶ್
ಗೊತ್ತಿಲ್ಲ, ಸೀರಿಯಸ್
ಹೌದೌದಲ್ಲ ಅಣ್ಣ,
ಅಣ್ಣ ಅವ್ರ ಹೆಸರು ಹೇಳಿದ ತಕ್ಷಣನೇ
ಆಗಿ ಹೇಳ್ತೀನಿ.
ಕಾರ್ಯಕ್ರಮ ತೀರಾ ದೊಡ್ಡ ಮಟ್ಟಕ್ಕೆ ಮಾಡ್ತಾರೆ ಅಣ್ಣ, ಸಿಂಪಲ್ ಮಾಡ್ತಾ ಇದೀವಿ.
ಏನಾದ್ರೂ ಇರ್ಲಿ.
ಏನ್ ಮೇನ್ ನಮ್ ಗಜ ನೋಡಿ,
ಇವ್ರೇ ಹೀರೋ ಹೀರೋ.
ಸೆಂಟರ್ ಆಫ್ ಅಟ್ರಾಕ್ಷನ್ ಗಜ ಅವರು. ಗಜ ಅಂದ್ರೆ ಮೇನ್ ಇದ್ ಮಾಡ್ಬೇಕಂತ.
Thanks thanks thanks. ಎಲ್ಲ ಲಾಕ್ ಸಿಸ್ಟಮ್ ಹಂಗೆ ಯಾವ್ದು ಓಪನ್ ಆಗಲ್ಲ.
ಇವ್ರದ್ದು ಕ್ರಿಕೆಟ್ ಟೀಮ್ ಇದೆ ಒಂದು ಲೋಕಲ್ ಕ್ರಿಕೆಟ್ ಟೀಮ್ ಮಾಡ್ಕೊಂಡಿದ್ರು ಒಂದು.
ಕ್ರಿಕೆಟ್ ಟೀಮ್ ಇದೆಯಾ?
ಹ್ಮ್
ನಾನು ಇಪ್ಪತ್ಮೂರು ಇಪ್ಪತ್ನಾಲ್ಕು ಒಂದು ಟೂರ್ನಮೆಂಟ್ ನಡೆಸ್ತಾ ಇದ್ದೀನಿ.
ಆಯ್ತು.
ಫೋನ್ ಮಾಡಿ ಹಳ್ಳಿಯವ್ರಿಗೆ ಅಂತಾನೆ ಇಪ್ಪತ್ತು ಟೀಮ್ಗಳನ್ನ ಸೆಲೆಕ್ಟ್ ಮಾಡಿದೀವಿ.
ಹ್ಮ್ ಹ್ಮ್
ಓ ಇವಾಗ
ಟ್ರಿಪಲ್ ಎಸ್ ಅಂತ ಟೀಮ್ ಇದೆ.
ಸೂಪರ್. ಓ ಇನ್ನೂ ಅದ್ಭುತ ಸರ್. ಇವಾಗ ಅಣ್ಣವ್ರು ನೋಡಿ ಒಳಗಡೆ ಜಿಮ್ ಎಲ್ಲ ಮಾಡ್ಬಿಟ್ಟವ್ರೆ ಸೂಪರ್ ಆಗಿ. ಗಜ ಬಾರಲ್ಲಿ, ನಿನಗೋಸ್ಕರ ಜಿಮ್ ಮಾಡೋರು.
ನಿಜ ನಾವು ಗಜ
ಹ್ಮ್ ಬಾರಲ್ಲಿ ಬಾರಲ್ಲಿ ಬಾ. ಏಯ್ ಬಾರೋ ಇಲ್ಲಿ, ಏನಾಗಲ್ಲ.
ಬರ ಕೂತ್ಕೋ. ಹಾ, ಹುಷಾರು ಹುಷಾರು, ರಿಮೋಟ್ ಹೊಡೆದೋಗ್ಬಿಡುತ್ತಲ್ಲ. ಕಮಾನ್ ಗಜ, ಏನಾಗಲ್ಲ ನೋಡಿ. ಇಲ್ಲಿ ಪ್ರೆಸ್. ಹಾ ಹಾ ಬಿಡು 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 ಬಿಡು. ಸ್ನೇಹಿತರೆ, ಇದು ಒಂದು ಹಳ್ಳಿಲಿರೋ ಮನೆ. ಆ ಮನೇಲಿರುವಂತ ಎಲ್ಲ ನೋಡಿ ಎಷ್ಟು ಒಳ್ಳೊಳ್ಳೆ ಎಕ್ವಿಪ್ಮೆಂಟ್ಸ್ ಇಟ್ಟಿದ್ದಾರೆ ಜಿಮ್ಗೋಸ್ಕರ, ಜಿಮ್ ಮಾಡೋದಕ್ಕೆ. ಬೈಲಿ ಬಾರ ಇಲ್ಲಿ.
ರಜಾ ಬನ್ನಿ ಇಲ್ಲಿ, ರಜಾ ರಜಾ ಎಸ್ಕೇಪ್ ಆಗ್ತೀರ ಅನ್ಸುತ್ತೆ.
ಹ್ಮ್. ಈ ಕೈಯಲ್ಲೇ ಇರ್ಲಿ ನಾವೇ. ಆ ಗಜ ಸೂಪರ್. ನಿನ್ನ ಅದೃಷ್ಟ ಲಕ್ಕು ಎಲ್ಲ ಬದಲಾಗಿದೆ.
ಈ ಕಡೆ ಒಂದು ಸಿಟ್ ಔಟ್ ಮಾಡಿದ್ವಿ, ಅದು ಏರ್ ಫ್ಲೋಗೆ ಇದಾಗ್ತಾ ಇತ್ತು, ಹಂಗಾಗಿ ಅದನ್ನ
ಬನ್ನಿ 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 ಬನ್ನಿ. ನಮ್ಮ ಜನ
ಒಳಗಡೆ ಬಂದ್ರೆ ನಾವು
ಚೆಕ್ ಮಾಡ್ಕೊಂಡು ಜನ ಯೋಗೇಶ್ ಅಂತ ಹೇಳಿ ಬನ್ನಿ ಬನ್ನಿ ಬನ್ನಿ, ಎಲ್ಲೆಲ್ಲಿದ್ದಾರೆ?
ಹ್ಮ್ ಅದ್ಭುತ ಅಣ್ಣ, ಅದ್ಭುತ.
ಹಾಂ ಬಂದೆ, ಎರಡು ನಿಮಿಷ ಬಂದೆ.
ಹ್ಮ್ ಬನ್ನಿ ಅಣ್ಣ. ಇದನ್ ತುಂಬಾ ಜನ ಇಷ್ಟಪಟ್ರು ಈ ಲೈಟಿಂಗ್, ಈ ಮಂಕಿದೊಂದು.
ಹಾ ಸೂಪರ್. ಎಲ್ಲ ನಿಜವಲ್ಲ ಅದ್ಭುತ.
ಲೈಟಿಂಗ್ ತೋರಿಸ್ಬೇಕು.
ಅಣ್ಣ ಬನ್ನಿ, ಹರೀಶ್ ಅಣ್ಣ.
ಹ್ಮ್
ಇಲ್ಲ ಇಲ್ಲಿ
ಏ ಬನ್ನಿ ಬನ್ನಿ ಬನ್ನಿ, ಚೆನ್ನಾಗಿದೆ. ನಮ್ಗೊಂಥರ ಸ್ವರ್ಗ ಕರ್ಕೊಂಡು ಬನ್ನಿ ಬನ್ನಿ.
ಕನ್ನಡ ಜನತೆ
ಇರ್ತೀವಿ ನಿಮ್ ಜೊತೆ, ನಾವು ಒಂದ್ ಐದು ಹೆಂಗ್ ನಿಮ್ ಜೊತೆ ಸೇರ್ಕೊಳ್ತೀವಿ. ಏನೇ ಇದ್ರೂ ಶೇರ್ ಮಾಡ್ಕೊಳ್ಳಿ ಸರ್, ನಾವಿರ್ತೀವಿ, ಬಿಡ್ಬೇಡಿ.
ಈ ದೇಹದಲ್ಲಿ ಉಸಿರಿರೋವರೆಗೂ ಯಾವುದೇ ಕಾರಣಕ್ಕೂ ನನ್ನ ಕೆಲಸ ಬಿಡಲ್ಲ.
ಅಂತ ಸಮಯ ಬಂದಾಗ ಹರೀಶ್ ಅಣ್ಣ ಇದಾರೆ, ನಾವಿದೀವಿ, ಎಲ್ಲರೂ ಇದೆ, ನಾವ್ ಇರ್ತೀವಿ, ನಿಮ್ ಜೊತೆಗೆ ಇರ್ತೀವಿ.
Thanks ಅಣ್ಣ,
ಯಾಸನ್ ಕಡೆ ಬಂದಾಗ ನೀವ್ ಏನೇ ಆಗ್ಲಿ, ನಮ್ ಕಡೆ ನಮ್ ಶಿವಣ್ಣ ಒಬ್ರು ಇದ್ದಾರೆ, ಹರೀಶ್ ಅಣ್ಣ ಒಬ್ರು ಇದ್ದಾರೆ, ನಮ್ ಕಡೆ ಸಪೋರ್ಟಿವ್ ಆಗಿ ಅಂತ ನೀವು ನಂಬೋದು ಗಟ್ಟಿಯಾಗಿ.
thanks thanks ಅಣ್ಣ. ಅಷ್ಟು ನಮ್ಮ ಮೇಲೆ ಅಷ್ಟು ವಿಶ್ವಾಸ ನಮ್ಮ ಮೇಲೆ ಇಟ್ಟಿದ್ದೀರ.
ಯಾವ್ದೇ ಟೈಮಲ್ಲಾದ್ರೂ ಇಲ್ಲ ಇಲ್ಲ, ನೀವು ಮಾಡೋ ಕೆಲ್ಸದ ಮೇಲೆ ಸರ್ ನಿಜ ಒಬ್ಬ ವ್ಯಕ್ತಿ ಹೆಸರು ಬರೋದು ಅವ್ನು ಮಾಡೋ ಕೆಲ್ಸದಿಂದ.
ಬಾ, ಒಳಗೆ ಬಾ, ಒಳಗೆ ಬಾ. ನೋಡಿದೆ ನೋಡಿದೆ, ಒಳಗೆ ಬಾ.
ಸಚಿನ್
ನಾವ್ ವ್ಯಕ್ತಿಗೆ ಯಾವತ್ತೂ ಹೆಸರು, ನಿಮ್ ಕೆಲಸ ಇದೆಯಲ್ಲ, ಅದ್ ನೂರಕ್ಕೆ
ಹಾಂ,
ನಾನು ವಿಶ್ ಮಾಡ್ತೀರ?
ಹತ್ತು ಜನನು ಮಾಡಕ್ಕೆ, ನೂರಲ್ಲ ಒಬ್ರು ಮಾಡೋದ್ ಕಷ್ಟ.
ಬಾ ಬಾ.
ಹಾಂ, ಅವ್ರು ಮುನ್ನೂರ ಮುನ್ನೂರ ಮಾಡ್ತಾರೆ, ಮುನ್ನೂರ ಮಾಡಲಿ.
ಮಾಡ್ತಾ ಇದ್ರ ಖುಷಿ ಆಗುತ್ತೆ.
Thanks thanks ಅಣ್ಣ.
ನಮ್ಮ ಈ ವಯಸ್ಸಿಗೆ ನಮ್ಮ ಯುವಕರು ಮಾಡೋದಿದೆಯಲ್ಲ ಇನ್ನೂ ತುಂಬಾ
ಹಾಂ, ಮಾಡಿ ಮಾಡಿ ಬಿಡು, ಅಷ್ಟೇ ಮಾಡಿ.
ಹೌದು.
ಒಳ್ಳೇದು. ಅದು ಲಾಂಗ್ ಟರ್ಮ್ ತಗೊಂಡು ಹೋಗುತ್ತೆ.
ಬಂದು ಬಂದು ಈಗ ಬರ್ತಾ ಇದ್ದೀನಿ.
ಈಗ ನೀವು ಈಗ ನಮ್ಮ ಏಜಿಗೆ ನಾವೊಂದು ಇನ್ನೂ ಐವತ್ತು ಅರವತ್ತು ವರ್ಷ ನಾವು ಇದು ಮುಂದುವರ್ಸ್ಬೋದು.
ಹಾಂ, ಬಂದು ಮುಖ್ಯ ಟೈಮ್ ಮಾಡ್ಕೊಂಡು ಬಂದು ಸ್ಟಾರ್ಟ್ ಆಗುತ್ತೆ, ನೀನು ಬರ್ತೀಯ ಈಗ.
ಹೌದಣ್ಣ, ನಾವು ಅಷ್ಟಣ್ಣ, ಮುಂದಿನ ಪೀಳಿಗೆಗೆ ಒಂದು ಏನಾದ್ರೂ ಒಂದು ಒಳ್ಳೆ ಮೆಸೇಜ್ ಇರ್ಬೇಕು, ನಾಲ್ಕು ಜನ ಕಲಿಬೇಕು ಅಣ್ಣ.
ಮೆಸೇಜ್ ಕೊಡ್ಬೇಕು, ಇವತ್ತು ಮೆಸೇಜ್ ಕೊಡ್ಬೇಕು.
ಇವತ್ತು ಏನಾಗ್ಬಿಟ್ಟಿದೆ, ಪ್ರತಿಯೊಬ್ಬ ಯುವಕರಿಗೂ ನಾನೊಂದು ಮದುವೆ ಆಗ್ಬೇಕು, ಒಳ್ಳೆ ಹುಡುಗಿ ನೋಡಿ ಒಂದ್ ಒಳ್ಳೆ ಕಾರ್ ತಗೋಬೇಕು, ಒಂದ್ ಮನೆ ಕಟ್ಟಬೇಕು, ಇಷ್ಟೇ ಜೀವನ ಅನ್ಕೊಬಿಟ್ಟವ್ರೆ. ಇದನ್ನ ಹೊರತುಪಡಿಸಿ ಬೇರೆ ಇದೆ, ಇನ್ನೂ ತುಂಬಾ ಇದೆ.
ಜೀವನ ಇದಲ್ಲ, ಇದೆ ನಿಜ.
ದುಡ್ಡು ಜೀವನ ಇದಷ್ಟೇ ಅಲ್ಲ, ಇನ್ನೂ ಹೊರತುಪಡಿಸಿ ಸಮಾಜಕ್ಕೆ ಏನಾದ್ರೂ ಮಾದರಿಯಾಗಿ ಬದುಕಬೇಕು. ಈಗ ನಾವು ಹೋಗುವಾಗ ಏನು ಎತ್ಕೊಂಡು ಹೋಗಲ್ಲ, ಇರೋವಾಗ.
ನಮಗೂ ಇಟ್ಕೊಂಡು ಜೊತೆಗೆ ಇನ್ನೊಬ್ರಿಗೂ ಏನಾದ್ರು ಒಂದ್ ಮಾಡ್ಬೇಕು.
ಸೇ ಇದೇನೆ ಸರ್ ನನ್ನ ಕಾನ್ಸೆಪ್ಟು ಅಷ್ಟೇನೆ. ಇವತ್ತು ನನ್ನ ಹತ್ರ ನಾಲ್ಕು ರೊಟ್ಟಿ ಇದ್ರೆ ಒಂದ್ ಇವತ್ತೊಂದ್ ನಾಲ್ಕು ಜನ ಊಟ ಮಾಡುವಷ್ಟು ಅನ್ನ ಇದ್ರೆ ನಾನು ಒಂದು ಟೈಮ್ ಅಷ್ಟೇನೆ ಊಟ ಮಾಡಕ್ ಸಾಧ್ಯ, ಇನ್ ಮೂರ್ ಟೈಮ್ ಹಾಳಾಗುತ್ತೆ. ಅದನ್ನ ನಮ್ ಜನ ಏನ್ ಮಾಡ್ತಾರೆ ಅಂದ್ರೆ ಹಾಳಾದ್ರೂ ಪರವಾಗಿಲ್ಲ ಬೇರೆಯವ್ರಿಗೆ ಕೊಡಲ್ಲ.
ಕೊಡೋದ್ ಬೇಡ, ನಾವೇ ಇಟ್ಕೊಳ್ಳೋಣ.
ಆ ನಾ ನಾವೇ ಆ ಮನಸ್ಥಿತಿ ಇದೆ, ಅದನ್ನ ಬಿಡ್ಬೇಕು. ನನಗೆ ಎಷ್ಟು ಬೇಕು ಅಷ್ಟು ತಿನ್ನೋಣ. ಇದನ್ನ ನಾನು ಸಮಾಜದಲ್ಲಿ ಎಲ್ಲ ನೋಡಕ್ಕಾಗಲ್ಲ, ನನ್ನ ಅಕ್ಕಪಕ್ಕದವ್ರನ್ನ ನೋಡ್ಕೊಂಡ್ರೆ ಸಾಕು ಸರ್.
ಹೌದು ಹೌದು
ಪ್ರತಿಯೊಬ್ರು ಮನೆಯವ್ರ ಅಕ್ಕಪಕ್ಕದವ್ರು ನೋಡಿದ್ರೆ ಸಮಾಜ ಹಂಗೆ ಎಲ್ಲದೂ ಕ್ಲಿಯರ್ ಆಗುತ್ತೆ.
ಹೌದು. ಒಂದ್ ತಟ್ಟೆ ನಮ್ ತಟ್ಟೆಲಿರೋ ಒಂದ್ ತುತ್ತು ಇನ್ನೊಬ್ರು ಕೊಟ್ರು ಸಾಕು.
ನಮ್ಮ ಅಕ್ಕಪಕ್ಕ ಇರೋ ಕಷ್ಟದಲ್ಲಿರೋನ ನಾವು ಮಾಡ್ತಾ ಹೋಗ್ಬೇಕು. ಚೆನ್ನಾಗಿದೆ.
ನಮ್ಮ